ಆಂಜನೇಯನ ಭಕ್ತರಿಗೆ ಶನಿ ಕಾಟವಿಲ್ಲ. ಸೂರ್ಯಪುತ್ರ ಶನಿದೇವನು ಯಾರ ಮೇಲಾದರೂ ವಕ್ರದೃಷ್ಟಿ ಬೀರಿದರೆ 7.5 ವರ್ಷ ಶನಿ ಕಾಟ ಶುರುವಾಗುತ್ತದೆ ಎಂಬ ಭಯ ಎಲ್ಲರಿಗೂ ಇರುತ್ತದೆ. ಆದರೆ ಹನುಮಂತನ ಭಕ್ತರಿಗೆ ಮಾತ್ರ ಶನಿಯ ಭಯವಿಲ್ಲ. ಯಾಕೆ? ಶನಿ ಮತ್ತು ವಾನರನ ನಡುವೆ ಏನು ನಡೆಯಿತು? ಹನುಮಂತನಿಗೆ ಶನಿದೇವ ಏನು ವಚನ ಕೊಟ್ಟನು? ಹೀಗೊಂದು ಪುರಾಣ ಕತೆ. ಒಮ್ಮೆ ಶನಿದೇವನಿಗೆ ಅಹಂಕಾರ ಬಂದಿತು. ತನ್ನಷ್ಟು ಶಕ್ತಿಶಾಲಿ ಯಾರೂ ಇಲ್ಲ ಎಂದು. ತನ್ನ ದೃಷ್ಟಿ ಮಾತ್ರದಿಂದಲೇ ಜನಗಳನ್ನು ಕಷ್ಟಕೋಟಲೆಗಳಿಗೆ ತಳ್ಳುವ ಶಕ್ತಿ ತನಗಲ್ಲದೆ ಇನ್ನಾರಿಗೂ ಎಂಬ ಅಹಂಕಾರ ಅವನ ನೆತ್ತಿಗೇರಿತು. ಇದೇ ಅಹಂಕಾರದ ಮದದಲ್ಲಿ ವಾನರನ ಬಳಿ ಬಂದನು. ಅದು ಸಂಜೆಯ ಸಮಯ. ಆಂಜನೇಯ ರಾಮನಾಮ ಸ್ಮರಣೆಯಲ್ಲಿ ತಲ್ಲೀನನಾಗಿದ್ದನು. ಶನಿ ಆಂಜನೇಯನ ಮೇಲೆ ವಕ್ರದೃಷ್ಟಿ ಬೀರಿದ. ಆದರೆ ಆಂಜನೇಯನಿಗೆ ಏನೂ ಆಗಲಿಲ್ಲ. ರಾಮನ ಧ್ಯಾನದಲ್ಲಿ ಇರುವುದನ್ನು ಕಂಡು ಕಸಿವಿಸಿಗೊಂಡ ಶನಿ ಕೂಗಿದ, ಏ ವಾನರ, ನಿನ್ನ ಮುಂದೆ ಯಾರು ನಿಂತಿದ್ದಾರೆ ನೋಡು ಎಂದ. ಆಂಜನೇಯ ಮಿಸುಕಾಡಲಿಲ್ಲ. ದರ್ಪದಿಂದ ಶನಿ ಅರಚಾಡಿ ಕೂಗಾಡಿದರೂ ರಾಮಧ್ಯಾನದಲ್ಲಿ ನಿರತನಾಗಿದ್ದ ಆಂಜನೇಯ ಮಿಸುಗಾಡಲಿಲ್ಲ. ಮಾಡ್ತೀನಿ ಇವನಿಗೆ ಅಂತ ಶನಿದೇವ ತನ್ನ ವಕ್ರದೃಷ್ಟಿ ಹನುಮನ ಮೇಲೆ ಬೀರಿದ. ಇದು ಸಹ ವಾಯುಪುತ್ರನ ಮೇಲೆ ಪ್ರಭಾವವನ್ನು ಬೀರಲಿಲ್ಲ. ಮತ್ತಷ್ಟು ಕೋಪಗೊಂಡ ಶನಿ, ಏ ವಾನರ, ಕಣ್ಣು ತೆರೆದು ನೋಡು, ನಿನ್ನ ಸುಖ ಸಂತೋಷ ನೆಮ್ಮದಿಯನ್ನು ಹಾಳು ಮಾಡಲು ಬಂದಿದ್ದೇನೆ. ನನ್ನನ್ನು ಎದುರಿಸುವ ಶಕ್ತಿ ನಿನಗಿಲ್ಲ. ನೋಡೀಗ ನಾನು ನಿನ್ನ ರಾಶಿಯಲ್ಲಿ ಪ್ರವೇಶ ಮಾಡುತ್ತೇನೆ, ಆಗ ನಿನಗೆ ನನ್ನ ಶಕ್ತಿ ಏನು ಅಂತ ಗೊತ್ತಾಗುತ್ತೆ ಎಂದಾಗ ಆಂಜನೇಯ ಹೇಳಿದ, ಶನಿದೇವ, ನನ್ನ ತಂಟೆಗೆ ಬರಬೇಡ. ನಾನು ನನ್ನ ಪ್ರಭುವಿನ ಧ್ಯಾನ ಮಾಡುತ್ತಿರುವೆ. ನನ್ನ ಪ್ರಭುವಿನ ಧ್ಯಾನಕ್ಕೆ ತೊಂದರೆ ಮಾಡಬೇಡ ಎಂದು ವಿನಯದಿಂದ ಕೇಳಿದ. ಆದರೆ ಮೊಂಡು ಬಿದ್ದ ಶನಿ, ವಾನರ, ನಿನಗೆ ಹೀಗೆಲ್ಲ ಹೇಳಿದರೆ ಅರ್ಥ ಆಗಲ್ಲ, ನಿನ್ನ ಹೆಗಲಿಗೆ ಏರುತ್ತೇನೆ ಎಂದು ಅವನು ಒಂದು ಹೆಗಲನ್ನು ಹಿಡಿದು ಹನುಮನನ್ನ ತನ್ನೆಡೆಗೆ ತಿರುಗಿಸಲು ನೋಡಿದ. ಹನುಮನಿಗೆ ಆ ಕ್ಷಣ ನಿಗಿ ನಿಗಿ ಉರಿಯುವ ಕೆಂಡದ ಮೇಲೆ ನಿಂತಂತಾಯಿತು. ಅವನು ತನ್ನ ಭುಜವನ್ನ ಒಮ್ಮೆಲೆ ಕೊಡವಿ ಶನಿಯಿಂದ ಬಿಡಿಸಿಕೊಂಡ. ಹಠವಾದಿ ಶನಿಗೆ ಕೋಪ ಬಂದು ಕರಾಳ ರೂಪವನ್ನು ತಾಳಿ ಆಂಜನೇಯನ ಇನ್ನೊಂದು ಭುಜದ ಮೇಲೇರಿದ. ಹನುಮಂತನಿಗೂ ಕೋಪ ಬಂದು ಬಾಲದಿಂದ ಶನಿಯನ್ನ ಸುತ್ತಿದ. ಆದರೂ ಶನಿಯ ಅಹಂಕಾರ ಕಡಿಮೆಯಾಗಲಿಲ್ಲ. ಜೋರಾಗಿ ನಕ್ಕು, ವಾನರ, ನನ್ನನ್ನು ಏನು ಮಾಡಲು ಆಗುವುದಿಲ್ಲ, ನೀನಿರಲಿ, ನಿನ್ನ ಪ್ರಭು ರಾಮನು ಏನು ಮಾಡಲಾರ ಎಂದ. ತನ್ನ ಪ್ರಭುವನ್ನೇ ಗೇಲಿ ಮಾಡಿದ ಶನಿಯ ಮೇಲಿನ ಕೋಪ ಆಂಜನೇಯನಿಗೆ ಭುಗಿಲೆದ್ದಿತು. ಅಬ್ಬರಿಸಿದ, ಏನಂದೇ, ನನ್ನ ಪ್ರಭುವಿಗೆ ಸವಾಲು ಹಾಕುವೆಯಾ ಎಂದ ಆಂಜನೇಯ ತನ್ನ ಬಾಲದಿಂದ ಶನಿಯನ್ನ ಮತ್ತಷ್ಟು ಬಿಗಿಗೊಳಿಸಿ ಸುತ್ತಿ ಮೇಲೆ ಎತ್ತಿದ. ಬಾಲದಿಂದಲೇ ಶನಿಯನ್ನ ಬಂಡೆಗಳ ಮೇಲೆ ಹಾಕಿ ಅಪ್ಪಳಿಸಿದ. ಪರ್ವತಗಳ ಮೇಲೆ ಹಾಕಿ ಚೆಚ್ಚಿದ. ಗಿರಗಿರ ತಿರುಗಿಸಿ ಭೂಮಿಯ ಮೇಲೆ ಕುಕ್ಕಿದ.
ಶನಿಗೆ ಜೀವವೇ ಬಾಯಿಗೆ ಬಂದಂತಾಯಿತು. ಎಷ್ಟು ಬೇಡಿದರೂ ಆಂಜನೇಯ ಕೇಳುವ ಸ್ಥಿತಿ ಇರಲಿಲ್ಲ. ನನ್ನನ್ನು ಕಾಪಾಡಿ ಎಂದು ದೇವತೆಗಳಿಗೆ ಮೊರೆಯಿಟ್ಟ. ಆದರೆ ದೇವತೆಗಳು ಸಹಾಯಕ್ಕೆ ಬರಲಿಲ್ಲ. ಶನಿಗೆ ತನ್ನ ತಪ್ಪಿನ ಅರಿವಾಯಿತು. ಸೋತು ಬಸವಳಿದ ಶನಿ ಹನುಮನಲ್ಲಿ ಕ್ಷಮೆಯಾಚಿಸಿ, ನನ್ನದು ಅಪರಾಧವಾಯಿತು, ಇನ್ನೆಂದೂ ನಿನ್ನ ತಂಟೆಗೆ ಬರುವುದಿಲ್ಲ, ನಿನ್ನ ನೆರಳಿನಿಂದಲೇ ದೂರ ಹೋಗುವೆ, ನನ್ನ ಉದ್ದಟತನವನ್ನು ಕ್ಷಮಿಸು ಎಂದು ಶನಿ ಅಂಗಲಾಚಿದ. ಸ್ವಲ್ಪ ಕೋಪ ತಗ್ಗಿದ ಆಂಜನೇಯ ಹೇಳಿದ, ಶನಿದೇವ, ಕೇವಲ ನನ್ನ ನೆರಳಿನಿಂದ ಮಾತ್ರ ದೂರ ಹೋಗುವುದಲ್ಲ, ನನ್ನ ಭಕ್ತರ ನೆರಳಿನಿಂದಲೂ ದೂರ ಇರುತ್ತೇನೆ ಎಂದು ವಚನ ಕೊಡು ಎಂದನು. ಶನಿ ಹಾಗೆಯೇ ಆಗಲಿ ಎಂದು, ಇನ್ನೆಂದೂ ನಿನ್ನ ಭಕ್ತರ ಮೇಲೆ ನನ್ನ ವಕ್ರದೃಷ್ಟಿ ಬೀರುವುದಿಲ್ಲ, ಹಾಗೆ ಅವರ ನೆರಳಿನ ಹತ್ತಿರವೂ ಸುಳಿಯುವುದಿಲ್ಲ ಎಂದು ವಚನ ಕೊಟ್ಟನು. ನಂತರ ಹನುಮಂತನು ತನ್ನ ಬಾಲದ ಹಿಡಿತದಲ್ಲಿದ್ದ ಶನಿಯನ್ನ ಬಿಡುಗಡೆ ಮಾಡಿದನು. ಶನಿಯ ದೇಹ ನುಜ್ಜುಗುಜ್ಜಾಗಿ ನೋವಿನಿಂದ ನರಳಿ ಕಿರ್ಚಾಡುತ್ತಿದ್ದ. ಆಂಜನೇಯನಿಗೆ ಪಾಪ ಅನ್ನಿಸಿ ಎಳ್ಳೆಣ್ಣೆಯನ್ನ ಶನಿದೇವನ ಅಂಗಾಲಿಗೆ ತಾನೇ ತಿಕ್ಕಿದ. ಇದರಿಂದ ಶನಿದೇವನ ಮೈಕೈ ನೋವು ಸ್ವಲ್ಪ ಕಡಿಮೆಯಾಗಿ ಶನಿಯ ಅಹಂಕಾರದ ಮನಸ್ಸು ಬದಲಾಯಿತು. ಇದಕ್ಕಾಗಿ ಶನಿದೇವನಿಗೆ ಎಳ್ಳೆಣ್ಣೆ ಹಚ್ಚುವ ಕ್ರಮ ಇದೆ. ಎಳ್ಳೆಣ್ಣೆಯಲ್ಲಿ ನೆನೆಸಿದ ಎಳ್ಳು ತುಂಬಿದ ಪುಟ್ಟ ಬಟ್ಟೆ ಗಂಟಿಗೆ ದೀಪ ಹಚ್ಚುವುದರಿಂದ ಶನಿದೇವ ತೃಪ್ತನಾಗಿ ಭಕ್ತರ ಕಷ್ಟ ಪರಿಹರಿಸುತ್ತಾನೆ. ಶನಿ ಆಂಜನೇಯನಿಗೆ ಕೊಟ್ಟ ಮಾತಿನಂತೆ ಆಂಜನೇಯನ ಭಕ್ತರ ಮೇಲೆ ತನ್ನ ವಕ್ರದೃಷ್ಟಿಯನ್ನ ಬೀರುವುದಿಲ್ಲ, ಅವರ ನೆರಳ ಹತ್ತಿರವೂ ಸುಳಿಯುವುದಿಲ್ಲ. ಆಂಜನೇಯನ ಪೂಜೆ ಮಾಡಿದರೆ ಶನಿ ಕಾಟದ ಭಯವಿಲ್ಲ. ಸರ್ವಂ ಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.